Hi hello, welcome to my channel. ಯಾರೆಲ್ಲ ಭಾಗ ಒಂದರಿಂದ ಭಾಗ ನಾಲ್ಕರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಹೊಸ ಬೆಳಕು ಭಾಗ ಐದು. ಶಂಕರ್ ಅವರು ಎಲ್ಲ ಸತ್ಯವನ್ನು ಹೇಳುತ್ತಾರೆ. ಆಗ ಲಕ್ಷ್ಮಿಯವರು ನೆಮ್ಮದಿಯಿಂದ, ರೀ ಹಾಗಾದರೆ ಈ ಸಂತೋಷ್ಗೆ ಸತ್ಯ ಯಾವಾಗ ಗೊತ್ತಾಗೋದು? ಸೌಮ್ಯ ಯಾವಾಗ ಅವನೊಂದಿಗೆ ನೆಮ್ಮದಿಯಿಂದ ಇರುವುದು? ನೀವು ಈಗಲೇ ಸತ್ಯ ಹೇಳಿ ಅವಳ ಜೀವನ ಸರಿ ಮಾಡಬಾರದಾ ಎಂದಾಗ ಶಂಕರ್ ಅವರು, ಅವಸರ ಬೇಡ ಲಕ್ಷ್ಮಿ, ಅವನ ಪ್ರೀತಿಯ ಹುಡುಗಿ ಎಂದು ಹುಚ್ಚನಂತೆ ಆಡುವವನಿಗೆ ಸೌಮ್ಯನೇ ಮುಖ್ಯ ಅನಿಸಿ ಅವಳ ಬಳಿ ಬರಬೇಕು, ಅವತ್ತು ಸತ್ಯ ಹೇಳುತ್ತೇನೆ ಎಂದರು. ಆಗ ಲಕ್ಷ್ಮಿ ಅವರು ಯೋಚಿಸುತ್ತಾ, ಆ ಕಾಲ ಯಾವಾಗ ಬರುವುದು? ಆ ಹುಡುಗಿ ಕಣ್ಣೀರು ಹಾಕುವುದು ನೋಡಲು ಆಗುವುದಿಲ್ಲ ನನಗೆ ಎಂದು ಗಂಡನ ಎದೆಗೆ ಒರಗಿ ದುಃಖ ಪಡುತ್ತಾಳೆ. ಆಗ ಶಂಕರ್ ಅವರು, ಸಮಾಧಾನ ಮಾಡಿಕೋ, ಎಲ್ಲ ಸರಿ ಹೋಗುತ್ತೆ, ಮುಳ್ಳನ್ನ ಮುಳ್ಳಿನಿಂದಲೇ ತೆಗೆಯಬೇಕು ಎಂದಾಗ ಲಕ್ಷ್ಮಿ ಏನೂ ಅರ್ಥವಾಗದೆ ನೋಡುತ್ತಾರೆ. ಶಂಕರ್ ಅವರು, ಹೌದು ಕಣೆ, ನಮ್ಮ ಬಳಿ ಇರುವ ವಸ್ತು ನಮ್ಮ ಬಳಿ ಇದ್ದಷ್ಟೂ ದಿನ ನಾವು ನಿರ್ಲಕ್ಷ್ಯ ಮಾಡುತ್ತೇವೆ. ಆದರೆ ಅದೇ ವಸ್ತುವನ್ನು ಬೇರೆಯವರು ಕಿತ್ತುಕೊಳ್ಳಲು ಬಂದರೆ ನಮಗೆ ಸಹಿಸಲು ಆಗುವುದಿಲ್ಲ. ಇದೇ ಮನುಷ್ಯನ ಮನಸ್ಸು ಎಂದಾಗ ಲಕ್ಷ್ಮಿ ಅರ್ಥ ಆದಂತೆ, ಹಾಗಾದರೆ ನೀವು ಎಂದು ಮುಂದೆ ಹೇಳಲಾಗದೆ ಅವರ ಮುಖ ನೋಡಿದಾಗ ಶಂಕರ್ ಅವರು ಹೌದು ಎಂದು ತಲೆ ಆಡಿಸುತ್ತಾರೆ. ಲಕ್ಷ್ಮಿ ಸಹ ನಗುತ್ತಾ, ಆದರೆ ನನ್ನ ಮಗನಿಗೆ ಹೆಚ್ಚಿಗೆ ನೋವು ಕೊಡಬಾರದು ನೋಡಿ ಎಂದು ಮುಖ ಸಪ್ಪಗೆ ಮಾಡುತ್ತಾರೆ. ಶಂಕರ್ ನಗುತ್ತಾ, ನನ್ನ ಸೊಸೆ ಜೀವನ ಸರಿ ಹೋಗಬೇಕು ಎಂದರೆ ಮೂರನೆಯ ವ್ಯಕ್ತಿಯ ಆಗಮನ ಆಗಲೇಬೇಕು ಎಂದು ಯಾರಿಗೋ ಕಾಲ್ ಮಾಡುತ್ತಾರೆ. ಸಂತೋಷ್ ರಾತ್ರಿ ರೂಮಿನಲ್ಲಿ ಟಿವಿ ನೋಡುತ್ತಾ ಕುಳಿತಿರುವಾಗ ರೊಮ್ಯಾಂಟಿಕ್ ಸಾಂಗ್ ಪ್ಲೇ ಆಗುತ್ತಿರುವಾಗ ಅವನ ಮನಸ್ಸು ಕದಡುತ್ತದೆ. ತನ್ನ ಬಯಕೆಗಳನ್ನು ನಿಯಂತ್ರಿಸಲು ಆಗದೆ ಸೌಮ್ಯಳ ರೂಮಿನತ್ತ ಹೆಜ್ಜೆ ಹಾಕುತ್ತಾನೆ. ಸೌಮ್ಯ ಕತ್ತಲೆಯಲ್ಲಿ ಒಬ್ಬಳೇ ಮಲಗಿರುತ್ತಾಳೆ. ಸಂತೋಷ್ ಅವಳ ಬಳಿ ಹೋಗಿ ಸೌಮ್ಯ ಎಂದು ಕೂಗಿದಾಗ ಅವಳು ಮುಗ್ಗಲು ಬದಲಿಸಿ ಹೋದಾಗ ಅವಳ ಮುಖ ಪೂರ್ತಿ ಅವಳ ಕೇಶರಾಶಿಯಿಂದ ಮುಚ್ಚಿರುವುದು ನೋಡಿ ಸಂತೋಷ್ ಗಾಬರಿಗೊಂಡು ಮಮ್ಮಿ ಎಂದು ಚೀರಿಬಿಡುತ್ತಾನೆ. ಅವನ ಸದ್ದು ಕೇಳಿ ಸೌಮ್ಯ ಗಾಬರಿಗೊಂಡು ಹೇಳುತ್ತಾಳೆ. ಅವನು ಮುಂದೆ ಕುಳಿತಿರುವುದು ನೋಡಿ ಅವಳು ಸಹ ಕಿರುಚಲು ಬಾಯಿ ತೆರೆಯುವಷ್ಟರಲ್ಲಿ ಅವಳ ಬಾಯಿಯನ್ನು ಕೈಯಿಂದ ಮುಚ್ಚುತ್ತಾ, ಹೇ ಲೂಸು, ರಾತ್ರಿ ವೇಳೆಯಲ್ಲಿ ಈ ರೀತಿ ಕತ್ತಲೆಯಲ್ಲಿ ಮಲಗಿದೀಯಾ? ಭಯ ಆಗಲ್ವಾ? ಅದೂ ಅಲ್ಲದೆ ಕೂದಲನ್ನು ಯಾಕೆ ಹೀಗೆ ಬಿಟ್ಟಿದ್ದೀಯಾ ಎಂದಾಗ ಸೌಮ್ಯ ಸಂತೋಷ್ ಮುಖ ನೋಡಿ ಜೋರಾಗಿ ನಗುತ್ತಾಳೆ. ಮೊದಲ ಬಾರಿಗೆ ಅವಳ ನಗು ನೋಡಿ ಸಂತೋಷ್ಗೆ ಮನಸ್ಸು ನಿಯಂತ್ರಣ ತಪ್ಪುತ್ತದೆ. ಆದರೂ ತೋರಿಸಿಕೊಳ್ಳಲಾಗದೆ ಯಾಕೆ ನಗು ಎಂದು ಕೇಳಿದಾಗ ಸೌಮ್ಯ, ಅಲ್ಲ, ರಾತ್ರಿಯಲ್ಲಿ ಭಯ ಪಡುವುದು ಹುಡುಗಿಯರು, ನೀವೇಕೆ ಭಯ ಪಡುತ್ತಿರುವುದು? ಹೌದು, ನೀವೇಕೆ ಈ ರೂಮಿಗೆ ಬಂದದ್ದು ಎಂದಾಗ ಸಂತೋಷ್ ಅದು ಅದು ಎಂದು ಹೇಳಲಾಗದೆ ಏನಿಲ್ಲ, ಹಾಗೆ ಬಂದೇ ಬಿಡು ಎಂದು ಸಡನ್ನಾಗಿ ಅವಳ ಕೆನ್ನೆಗೆ ಮುತ್ತಿಟ್ಟು ಹೋಗಿಬಿಡುತ್ತಾನೆ. ಸೌಮ್ಯ ಈ ದಿಢೀರ್ ಮುತ್ತಿನಿಂದ ಶಾಕ್ ಹೊಡೆದವಳಂತೆ ಹಾಗೆ ಕುಳಿತು ಬಿಡುತ್ತಾಳೆ. ಬೆಳಗ್ಗೆ ಸೌಮ್ಯ ಎಷ್ಟೇ ಸಮಯವಾದರೂ ಹೊರಗೆ ಬರದೇ ಇದ್ದಾಗ ಸಂತೋಷ್ ಚಡಪಡಿಸುತ್ತಾ, ನಾನು ತಪ್ಪು ಮಾಡಿಬಿಟ್ಟೆ, ಈ ಮುಲ್ಲಂಗಿ ಅಪ್ಪನಿಗೆ ಹೇಳಿಬಿಟ್ಟರೆ ಮುಗೀತು ನನ್ನ ಕತೆ, ದೇವರೇ ನಾನೇಕಾದರೂ ಟಿವಿ ನೋಡಿದೆ ಎಂದು ಕುಳಿತುಕೊಳ್ಳಲಾಗದೆ ಬೇಕು ಅಂತೆಯೇ ಅಮ್ಮ ಕಾಫಿ ಎಂದು ಜೋರಾಗಿ ಕೂಗಿದಾಗ ಲಕ್ಷ್ಮಿಯವರು ಅಡುಗೆ ಮನೆಯಲ್ಲಿ ಕೆಲಸ ಮಾಡುತ್ತಾ, ಸೌಮ್ಯ ಹೋಗಮ್ಮ, ನಿನ್ನ ಗಂಡನಿಗೆ ಕಾಫಿ ಕೊಡು ಎಂದಾಗ ಸೌಮ್ಯ ರಾತ್ರಿಯ ಘಟನೆ ನೆನೆದು ನಾನಾ ಅತ್ತೆ ಎಂದು ತೊದಲುತ್ತಾಳೆ. ಲಕ್ಷ್ಮಿ ಹೌದು, ಯಾಕೆ? ಹೋಗು, ನನ್ನ ಕೈ ಹಿಟ್ಟಾಗಿದೆ, ಹೋಗು ನೀನೇ ಎಂದಾಗ ಸೌಮ್ಯ ಮನದಲ್ಲೇ ಅಯ್ಯೋ ಹೇಗಪ್ಪ ಹೋಗುವುದು ಎಂದು ಚಡಪಡಿಸಲು ಲಕ್ಷ್ಮಿ ಮತ್ತೊಮ್ಮೆ ಹೋಗಲು ಆದೇಶಿಸುತ್ತಾರೆ. ಸೌಮ್ಯ ಬೇರೆ ದಾರಿ ಕಾಣದೆ ಸರಿ ಎಂದು ಕಾಫಿ ತೆಗೆದುಕೊಂಡು ಡೈನಿಂಗ್ ಟೇಬಲ್ ಹತ್ತಿರ ಹೋದಾಗ ಸಂತೋಷ್ ಅವಳ ಮುಖ ನೋಡಿಯೇ ತಿಳಿದುಕೊಂಡು ಎದ್ದು ನಿಲ್ಲುತ್ತಾನೆ. ಸೌಮ್ಯ ಮತ್ತೆ ಮುತ್ತ ನೀಡುವನೇನೋ ಎಂದು ಗಾಬರಿಯಿಂದ ಹಿಂದೆ ಸರಿದಾಗ ಸಂತೋಷ್ ಅವಳ ಕಿವಿಯ ಬಳಿ ಹೋಗಿ ಸಾರಿ ಎಂದು ಹೇಳಿ ಹೊರಟು ಹೋಗುತ್ತಾನೆ. ಸೌಮ್ಯ ನಾಚಿಕೆಯಿಂದ ಕೆಂಪಾಗುತ್ತಾಳೆ. ಬಾಗಿಲ ಬೆಲ್ಸದ್ದಿಗೆ ಹೋಗಿ ಬಾಗಿಲ ತೆರೆದ ಸೌಮ್ಯ ಯಾರು ಎಂದು ನೋಡಿದಾಗ ಆ ಕಡೆಯ ವ್ಯಕ್ತಿ ಹಾಯ್ ಸೌಮ್ಯ ಎನ್ನುತ್ತಾನೆ. ಸೌಮ್ಯ ಗಾಬರಿಗೊಂಡು ಒಳಗೆ ಬರುತ್ತಾಳೆ. ಆಗ ಒಳಗೆ ಬಂದ ವ್ಯಕ್ತಿ ಲಕ್ಷ್ಮೀ ಲಕ್ಷ್ಮಿ ಎಂದು ಕೂಗಿದಾಗ ಹೊರಬಂದ ಲಕ್ಷ್ಮಿ ಸಂತಸದಿಂದ ಅರೆ ಸಂದೇಶ್ ಎಂದು ಅವನನ್ನು ತಬ್ಬಿಕೊಂಡು ಮುದ್ದು ಮಾಡುತ್ತಾರೆ. Sandesh, aunty don't call me Sandesh, I am Sandy you know ಎಂದಾಗ ಲಕ್ಷ್ಮಿ ಸಹ ಆ ಏನೋ ಬಿಡು, ಯಾವಾಗ ಬಂದೆ ಇಂಡಿಯಾಗೆ ಎಂದು ಕೇಳುವಾಗ ಸಂತೋಷ್ ಹೊರಬಂದು ನೋಡುತ್ತಾನೆ. ಇವನೇಕೆ ಬಂದ ಈಗ, ಅಪ್ಪ ಮತ್ತೇನಾದರೂ ಪ್ಲಾನ್ ಎಂದು ಯೋಚಿಸುತ್ತಿರುವಾಗ ಸಂದೇಶ್ ಹೋಗಿ ಹಾಯ್ ಬ್ರೋ ಎಂದು ಸಂತೋಷ್ನ ತಬ್ಬಿಕೊಂಡು how are you ಎಂದಾಗ ಸಂತೋಷ್ ಆ ಚೆನ್ನಾಗಿದ್ದೇನೆ, ಇನ್ನು ಮುಂದೆ ಎಂದು ಏನೋ ಹೇಳಲು ಬಾಯಿ ತೆರೆದವನು ಸುಮ್ಮನಾಗುತ್ತಾನೆ. ಆಗ ಸಂದೇಶ್ ಸೌಮ್ಯಳ ಮುಂದೆ ಬಂದು ಹಗ್ ಮಾಡಲು ಹೋಗುವುದರಲ್ಲಿ ಸಂತೋಷ್ ಮುಂದೆ ಬಂದು don't touch her, she is mine ಎಂದು ಕೈ ತೋರಿಸಿ ಹೋಗುವನನ್ನು ಲಕ್ಷ್ಮೀ ಶಂಕರ್ ಹಾಗೂ ಸಂದೇಶ್ ಆಶ್ಚರ್ಯದಿಂದ ನೋಡುತ್ತಿರುತ್ತಾರೆ. ಸೌಮ್ಯ ಏನೂ ಅರ್ಥವಾಗದೆ ನಿಂತು ಬಿಡುತ್ತಾಳೆ. ರೂಮಿಗೆ ಹೋದ ಸಂತೋಷ್ ಸೌಮ್ಯ ಎಂದು ಕೂಗಿದಾಗ ಸೌಮ್ಯ ಹೋಗುತ್ತಾಳೆ. ಆಗ ಸಂತೋಷ್, ನೋಡು ಅವನು ಸಂದೇಶ್, ನನ್ನ ಮಾವನ ಮಗ. ಚಿಕ್ಕ ವಯಸ್ಸಿನಲ್ಲಿ ನನಗೂ ಅವನಿಗೂ ಯಾವುದೇ ವಿಷಯಗಳಲ್ಲಿ ಹೊಂದಾಣಿಕೆ ಆಗುತ್ತಿರಲಿಲ್ಲ.
ಅದಕ್ಕೆ ನೀನೂ ಸಹ ಅವನೊಂದಿಗೆ ಹೆಚ್ಚಿಗೆ ಬೆರೆಯಲು ಹೋಗಬೇಡ, ತಿಳಿತಾ ಎಂದು ಪೊಸೆಸಿವ್ ಆಗಿ ಹೇಳುತ್ತಿರುವ ಮುಖ ನೋಡಿದ ಸೌಮ್ಯ ನಗುತ್ತಾ, ಯಾಕೆ ಬೆರೆಯಬಾರದು ಎಂದು ಬೇಕು ಅಂತೆಯೇ ಕೇಳಿದಾಗ ಸಂತೋಷ್ ಅವಳನ್ನು ಬರಸೆಳೆದು, ನೀನು ನನ್ನ ಹೆಂಡತಿ, ನಾನು ಹೇಳಿದಂತೆ ಕೇಳಬೇಕು ಅಷ್ಟೇ ಎಂದಾಗ ಸೌಮ್ಯ ಸಹ ಕೋಪದಿಂದ, ಹೋ ಹೌದಾ, ನನಗೆ ಗೊತ್ತೇ ಇರಲಿಲ್ಲ ನಾನು ನಿಮ್ಮ ಹೆಂಡತಿ ಎಂದು. ಅಲ್ಲ, ನಾನು ನಿಮ್ಮ ಹೆಂಡತಿ ಎಂದು ಹೇಳಲು ನನಗೆ ಯಾವ ಹಕ್ಕು ಕೊಟ್ಟಿದ್ದೀರಿ ಹೇಳಿ? ಮದುವೆಯಾಗಿ ಬಂದಾಗಿನಿಂದ ನಿಮ್ಮ ಕೋಣೆಯಲ್ಲಿಯೂ ಜಾಗವಿಲ್ಲ, ಹಾಗೆ ನಿಮ್ಮ ಮನಸ್ಸಿನಲ್ಲಿಯೋ ಎಂದು ಕಣ್ತುಂಬಿಕೊಂಡು ಹೇಳಿದಾಗ ಸಂತೋಷ್ ಅವಮಾನವಾದಂತೆ, ಛೇ, ನಾನು ಬದಲಾಗಬೇಕು ಎಂದುಕೊಂಡರೆ ನೀನು ಅದನ್ನೇ ನೆನಪಿಸಿ ನೋವು ನೀಡುತ್ತೀಯ, ಹೋಗು, ಯಾರು ಬೇಕೋ ಅವರೊಂದಿಗೆ ಇರುವೋಗು ಎಂದು ಬಾಯಿಗೆ ಲಗಾಮು ಇಲ್ಲದೆ ಕೋಪದ ಕೈಗೆ ಬುದ್ಧಿ ಕೊಟ್ಟು ಮಾತನಾಡುತ್ತಿರುವನ ಕೆನ್ನೆ ಬಾರಿಸಿದ ಸೌಮ್ಯ, ಛೀ, ನೀವು ಸಹ ಹೀಗೇನಾ ಎಂದು ಬಿಕ್ಕುತ್ತಾ ಅಲ್ಲಿ ನಿಲ್ಲಲಾಗದೆ ಹೋಗಿಬಿಡುತ್ತಾಳೆ. ಸಂತೋಷ್ ತನ್ನ ದುಡುಕಿನ ಮಾತುಗಳನ್ನು ನೆನೆದು, ಛೇ, ನಾನೇಕೆ ಹೀಗಾದೆ, ಇವಳನ್ನು ಅನುಮಾನ ಪಡಲು ನನಗೇನು ಹಕ್ಕಿದೆ? ಅವಳು ಅವನೊಂದಿಗೆ ಇನ್ನೂ ಮಾತೂ ಸಹ ಆಡೇ ಇಲ್ಲ, ನಾನೇಕೆ ಏನೇನೋ ಕಲ್ಪಿಸಿಕೊಂಡು ಮಾತನಾಡಿಬಿಟ್ಟೆ? ಛೇ, ನನಗೇನೋ ಆಗಿದೆ, ನಾನು ಮೊದಲು ಡಾಕ್ಟರ್ ಹತ್ತಿರ ಹೋಗಬೇಕು ಎಂದು ತಲೆ ಹಿಡಿದು ಕುಳಿತು ಬಿಡುತ್ತಾನೆ. ಬಾಗಿಲ ಬಳಿ ನಿಂತ ಲಕ್ಷ್ಮಿ ಕಣ್ಣೀರು ಒರೆಸಿಕೊಳ್ಳುತ್ತಾ, ನೋಡಿದೀಯಾ ಸಂದೇಶ್, ಇದೇ ಈ ಮನೆಯಲ್ಲಿ ದಿನವೂ ನಡೀತಿರುವ ಸಂಗತಿ. ಆ ಮಗು ಒಂದು ದಿನವೂ ಸಂತೋಷದಿಂದ ಇಲ್ಲ ಈ ಮನೆಯಲ್ಲಿ ಎಂದು ಅಳುತ್ತಿದ್ದಾಗ ಸಂದೇಶ್, ಚಿಂತಿಸಬೇಡ ಅತ್ತೆ, ನಾನು ಎಲ್ಲ ಸರಿ ಮಾಡಿನೇ ಹೋಗುತ್ತೇನೆ ಎಂದಾಗ ಲಕ್ಷ್ಮಿ ಹಾಗೂ ಶಂಕರ್ ಸಂತಸದಿಂದ ಅಷ್ಟು ಮಾಡು ಕಂದ ಎಂದು ಅವನನ್ನು ಕರೆದುಕೊಂಡು ಕೆಳಗೆ ಹೋಗುತ್ತಾರೆ. ರಾತ್ರಿ ಸಂದೇಶ್ ಬೇಕು ಅಂತೆಯೇ, ಸೌಮ್ಯ ಅವರೇ, ನೀವು ಸಂತೋಷ್ ರೂಮಿಗೆ ಶಿಫ್ಟ್ ಆಗಿ, ನಾನು ಆ ರೂಮಿನಲ್ಲಿ ಇರುತ್ತೇನೆ ಎಂದಾಗ ಸೌಮ್ಯ ಲಕ್ಷ್ಮಿ ಮುಖ ನೋಡುತ್ತಾಳೆ. ಅವರು ಮನದಲ್ಲಿ ಇದೇ ಸರಿಯಾದ ಸಮಯ ಇವರಿಬ್ಬರನ್ನು ಒಂದು ಮಾಡಲು ಎಂದು ಯೋಚಿಸಿ, ಹೌದಮ್ಮ, ನೀನು ಸಂತೋಷ್ ರೂಮಿಗೆ ಹೋಗು, ಸಂದೇಶ ಆ ರೂಮಲ್ಲಿ ಇರಲಿ ಎಂದಾಗ ಸೌಮ್ಯ ಬೇರೆ ದಾರಿ ಇರದೆ ಸರಿ ಎಂದು ತನ್ನ ಲಗೇಜ್ ಹಿಡಿದು ಸಂತೋಷ್ ರೂಮಿಗೆ ಹೋಗುತ್ತಾಳೆ. ಸಂತೋಷ್ ತನ್ನ ಮಾತಿನಿಂದ ಪಶ್ಚಾತ್ತಾಪ ಪಟ್ಟು ರಾತ್ರಿ ಮಲಗಲು ಸೌಮ್ಯಾಳಿಗೆ ಬೆಡ್ ಮೇಲೆ ಸ್ಥಳ ಬಿಡುತ್ತಾನೆ. ಸೌಮ್ಯ ತಲೆದಿಂಬನ್ನು ತೆಗೆದುಕೊಂಡು ಕೆಳಗೆ ಮಲಗಿ ಬಿಡುತ್ತಾಳೆ. ಸಂತೋಷ್ ಸಂಕಟ ಪಡುತ್ತಾ, ಸಾರಿ ಕಣೆ ಮುಲ್ಲಂಗಿ, ನನ್ನ ಮಾತಿನಿಂದ ನಿನಗೆಷ್ಟು ನೋವಾಗಿದೆ ಎಂದು ನನಗೆ ಗೊತ್ತು, ನನ್ನನ್ನು ಕ್ಷಮಿಸೆ ಎಂದು ಮನದಲ್ಲಿ ಹೇಳುತ್ತಾ ಸೌಮ್ಯಾಳನ್ನೇ ನೋಡುತ್ತಾ ಹಾಗೆ ನಿದ್ರೆಗೆ ಜಾರುತ್ತಾನೆ. ರಾತ್ರಿ ಸೌಮ್ಯ ನಿದ್ರೆಯಲ್ಲಿ ಏನೋ ಬಡಬಡಿಸುತ್ತಿರುವಾಗ ಸಂತೋಷ್ ಎಚ್ಚರವಾಗಿ, ಈ ಮುಲ್ಲಂಗಿ ಏನು ಮಾತನಾಡುತ್ತಿದ್ದಾಳೆ ನೋಡೋಣ ಎಂದು ಅವಳ ಹತ್ತಿರ ಹೋದಾಗ ಸೌಮ್ಯ, ಅಪ್ಪಯ್ಯ, ನನ್ನನ್ನು ಒಬ್ಬಂಟಿ ಮಾಡಿ ಯಾಕೆ ಬಿಟ್ಟು ಹೋದದ್ದು? ನನಗೆ ನೀವು ಬೇಕು ಅಪ್ಪಯ್ಯ ವರುಣ್ ಸಹ ನನ್ನ ಬಿಟ್ಟು ಹೋದರು. ಈ ಸಂತೋಷ್ ಯಾಕೆ ಹೀಗೆ ನನಗೆ ಕಣ್ಣೀರು ಹಾಕಿಸುತ್ತಾರೆ? ನನ್ನ ಮೇಲೆ ಅನುಮಾನ ಪಟ್ಟರು ಎಂದು ನಿದ್ದೆಯಲ್ಲೇ ಅಳುತ್ತಾ ನಾನು ಯಾರಿಗೋಸ್ಕರ ಬದುಕಬೇಕು ಎಂದು ಬಿಕ್ಕುತ್ತಿರುವವಳನ್ನು ನೋಡಿ ಸಂತೋಷ್ಗೆ ಬೇಸರವಾಗುತ್ತದೆ. ನಾನು ಅನುಮಾನ ಪಟ್ಟು ಎಷ್ಟು ತಪ್ಪು ಮಾಡಿದೆ. ಈ ಹುಡುಗಿ ಎಷ್ಟು ಸೂಕ್ಷ್ಮ, ಪಾಪ ಎಷ್ಟು ಮನಸ್ಸಿಗೆ ಹಚ್ಚಿಕೊಂಡಿದ್ದಾಳೆ. ಪ್ರಣವ್ ಹೇಳಿದ್ದು ಸರಿ. ಕಾಣದಿರುವ ಆ ಹುಡುಗಿಯನ್ನು ನೆನೆದು ತಾಳಿ ಕಟ್ಟಿಸಿಕೊಂಡ ಹೆಂಡತಿಗೆ ನೋವು ಕೊಡುವುದು ಎಷ್ಟು ಸರಿ? ನಾನು ಬದಲಾಗಬೇಕು. ಎಸ್, ನಾನು ಬದಲಾಗಿ ಈ ಮುದ್ದು ಹುಡುಗಿಯ ಜೊತೆಗೆ ನೆಮ್ಮದಿಯ ಜೀವನ ನಡೆಸುತ್ತೇನೆ. ಇವತ್ತು ಒಂದಿನ ಅಷ್ಟೇ ಕಣೆ ಚಿನ್ನ. ಈ ಸಂತೋಷ್ ನಾಳೆಯಿಂದ ಹೊಸ ಮನುಷ್ಯನಾಗಿ ಒಬ್ಬ ಗಂಡನಾಗಿ ನಿನಗೆ ಕೊಡಬೇಕಾದ ಎಲ್ಲ ಹಕ್ಕು ಸಂತೋಷ ನೀಡುತ್ತೇನೆ. ನೆಮ್ಮದಿಯಿಂದ ಮಲಗು ಮುದ್ದು ಮುಲ್ಲಂಗಿ ಎಂದು ಅವಳ ಹಣೆಯನ್ನು ಚುಂಬಿಸಿದಾಗ ಸೌಮ್ಯ ಎಚ್ಚರವಾಗುತ್ತಾಳೆ. ಸಂತೋಷ್ ಅಷ್ಟು ಹತ್ತಿರದಲ್ಲಿ ಇರುವುದು ನೋಡಿ ಗಾಬರಿಯಿಂದ ಎದ್ದು ಕುಳಿತುಕೊಳ್ಳುತ್ತಾಳೆ. ಸಂತೋಷ್ ಅವಳ ಮುಖ ನೋಡಿ ಅವಳ ಕಣ್ಣೀರು ಒರೆಸುತ್ತಾ, ಸಾರಿ ಚಿನ್ನ, ನಿನಗೆ ತುಂಬಾ ನೋವು ಕೊಟ್ಟುಬಿಟ್ಟೆ ಎಂದು ಎದೆಗೆ ಒರಗಿಸಿಕೊಂಡಾಗ ಸೌಮ್ಯ ಅಳುತ್ತಾ, ನಾನು ತಮಾಷೆ ಮಾಡಿದೆ, ಆದರೆ ಆದರೆ ನೀವು ನನ್ನ ಮೇಲಿನ ಅನುಮಾನ ಪಟ್ಟದ್ದು ನೋಡಿ ನಿಮಗೆ ಹೊಡೆದು ಬಿಟ್ಟೆ ಎಂದು ಅಳುತ್ತಾಳೆ. ಸಂತೋಷ್, ಹೌದು, ಅದಕ್ಕೆ ಈಗ ನನಗೆ ಸಮಾಧಾನ ಮಾಡು ಎಂದು ಕೆನ್ನೆ ಉಬ್ಬಿಸಿದಾಗ ಸೌಮ್ಯ ನಾಚುತ್ತಾ ಹೇಗೆ ಎಂದು ಕೇಳುತ್ತಾಳೆ. ಸಂತೋಷ್ ತನ್ನ ಕೆನ್ನೆ ತೋರುತ್ತಾ ಮೋಹಕವಾಗಿ ನೋಡುತ್ತಾನೆ. ಸೌಮ್ಯ ಥು ಹೋಗಿ ಬಾ ಎಂದು ಎದ್ದು ಓಡುವವಳನ್ನು ಹಿಡಿದಾಗ ಬೆಡ್ ಮೇಲಿನಿಂದ ಬಿದ್ದು ಬಿಡುತ್ತಾನೆ. ಬಿದ್ದ ನೋವಿಗೆ ಅಮ್ಮ ಎಂದು ಕೂಗಿದಾಗ ಸೌಮ್ಯ ಎಚ್ಚರವಾಗಿ ಎದ್ದು ಅವನ ಬಳಿ ಬರುತ್ತಾಳೆ. ಸಂತೋಷ್ ಯೋಚಿಸುತ್ತಾ, ಇವಳು ಹೀಗೆ ನನ್ನ ಮುಂದೆ ಬಂದಳು, ಹಾಗಾದರೆ ಮುತ್ತುಕೊಡಲು ನಾನು ಕೇಳಿದ್ದು, ಅವಳಿಗೆ ಸಮಾಧಾನ ಮಾಡಿದ್ದು ಎಲ್ಲ ಕನಸ ಹಾಗಾದರೆ ಎಂದು ಯೋಚಿಸುವವನನ್ನು ನೋಡುತ್ತಾ ನಿಂತ ಸೌಮ್ಯ, ಯಾಕೆ ಏನಾಯಿತು ಎಂದು ಅಲುಗಾಡಿಸುತ್ತಾಳೆ. ವಾಸ್ತವಕ್ಕೆ ಬಂದ ಸಂತೋಷ್ ಅನುಮಾನದಿಂದ, ಒಂದು ಮಾತು ಹೇಳು ಮುಲ್ಲಂಗಿ, ನೀನು ನಿಜವಾಗಲೂ ಈಗ ನನ್ನ ಬಳಿ ಬಂದೆಯಾ ಅಥವಾ ಮೊದಲು ಒಂದು ಬಾರಿ ಬಂದು ನನ್ನನ್ನು ತಳ್ಳಿ ಹೋಗಿ ಮಲಗಿದ್ದೇಯಾ ಎಂದು ಕೇಳಿದಾಗ ಸೌಮ್ಯ ಏನೂ ಅರ್ಥವಾಗದೆ ಅವನ ಮುಖ ನೋಡುತ್ತಾಳೆ. ಸಂತೋಷ್ ಮನದಲ್ಲಿ, ನನಗೇ ಅರ್ಥ ಆಗಲಿಲ್ಲ ನಾನು ಏನು ಕೇಳಿದೆ ಎಂದು, ಇನ್ನು ಇವಳಿಗೆ ಹೇಗೆ ಅರ್ಥ ಆಗಬೇಕು ಪಾಪ ಎಂದು ಜೋರಾಗಿ ನಗುತ್ತಾನೆ. ಸೌಮ್ಯ ಮನದಲ್ಲಿಯೇ, ಇವರಿಗೇನಾದರೂ ಹುಚ್ಚ, ಯಾಕೆ ಹೀಗೆ ಏನೇನೋ ಮಾತನಾಡುತ್ತಿದ್ದಾರೆ, ನನಗೇಕೋ ಭಯವಾಗುತ್ತಿದೆ, ನಾನು ಅತ್ತೆಗೆ ಕರೆದುಕೊಂಡು ಬರುತ್ತೇನೆ ಎಂದು ಹೊರಟವಳನ್ನು ತಡೆದು ಸಂತೋಷ್ ಎಲ್ಲಿಗೆ ಎಂದು ಸನ್ನೆ ಮಾಡುತ್ತಾನೆ. ಸೌಮ್ಯ ತೊದಲುತ್ತಾ, ಅದು ಅದು ಅತ್ತೆಗೆ ಎಂದು ಹೇಳ ಹೊರಟವಳ ಮಾತನ್ನು ತಡೆದು, ರೀ ರೀ ನೀವೇನ್ರೀ ಎಲ್ಲದಕ್ಕೂ ಅತ್ತೆ ಮಾವ ಅಂತೀರಾ? ಆ ನಮ್ಮಪ್ಪ ಮಗನ ಬಗ್ಗೆ ಸ್ವಲ್ಪವೂ ಪ್ರೀತಿ ಇಲ್ಲ, ಮಾತೆತ್ತಿದ್ದರೆ ಬಂದೂಕು ತೋರಿಸಿ ಎದುರಿಸುತ್ತಾರೆ. ಇನ್ನು ನೀವು ನನಗೆ ಏನು ಬೇಕು ಏನು ಬೇಡ ಅಂತಾನೂ ಕೇಳದೆ ಕೋಪ ಮಾಡಿಕೊಂಡು ನನ್ನ ಕೆನ್ನೆ ಹೊಡೆದು ಬಿಡುತ್ತೀರಿ. ಹೌದು, ನಾನು ದುಡುಕಿ ಮಾತನಾಡದೆ ನಿಜ.
ಆದರೆ ಅದರಲ್ಲಿರುವ ನನ್ನ ಪ್ರೀತಿಯನ್ನು ತಿಳಿಯದಷ್ಟು ಪೆದ್ದಿನ ನೀವು ಎಂದು ತನ್ನ ಪಾಡಿಗೆ ತಾನೇ ಮಾತನಾಡುತ್ತಿರುವವನನ್ನು ನೋಡುತ್ತಾ ಹಾಗೆ ಬೆಡ್ ಮೇಲೆ ಒರಗಿ ಮಲಗಿಬಿಡುತ್ತಾಳೆ. ಸಂತೋಷ್ ಮಾತನಾಡುತ್ತಾ ಹಿಂತಿರುಗಿ ನೋಡಿದಾಗ ಸೌಮ್ಯ ನಿದ್ರೆ ಮಾಡುತ್ತಾ ಇರುವುದು ನೋಡಿ, ಲೇ ನಿಮ್ಮಜ್ಜಿ, ನಾನೊಬ್ಬ ಇಲ್ಲಿ ಬಡ್ಕೋತಾ ಇದ್ರೆ ಇವಳಿಗೆ ನಿದ್ದೆ, ಛೇ ನನಗೆ ಯಾರೂ ಇಲ್ಲ ಎಂದು ಸೌಮ್ಯಾಳ ಬಳಿ ಹೋಗಿ ಮುಲ್ಲಂಗಿ ಮುಲ್ಲಂಗಿ ಎಂದು ಮೆತ್ತಗೆ ಕರೆದಾಗ ಸೌಮ್ಯ ನಿದ್ದೆ ಮಂಪರಿನಲ್ಲಿ, ಹೀಗೆ ಯಾಕೆ ಮುಲ್ಲಂಗಿ ನಿಮಗೆ, ಸುಮ್ಮನೆ ಮಲಗಬಾರದಾ ಎಂದು ಮುಗ್ಗಲು ಬದಲಾಯಿಸಿ ಮಲಗುವವಳನ್ನು ನೋಡಿದ ಸಂತೋಷ್, ಎಷ್ಟು ಮುದ್ದು ಇವಳು, ಆದರೆ ನನಗೇಕೆ ಸುಳ್ಳು ಹೇಳಿ ಮದುವೆಯಾದಳೋ? ಇವಳನ್ನು ನೋಡಿದರೆ ಸುಳ್ಳು ಹೇಳುವಷ್ಟು ಧೈರ್ಯ ಇದ್ದಂತೆ ಅನಿಸುವುದಿಲ್ಲ. ಹೋ, ಇವಳೇನಾದರೂ ನನ್ನನ್ನು ಮೊದಲೇ ಲವ್ ಮಾಡಿರಬಹುದಾ? ಅದಕ್ಕೆ ನಾನೇ ಬೇಕು ಎಂದು ಸುಳ್ಳು ಹೇಳಿ ಮದುವೆಯಾದಳಾ? ಹಾ, ಇರಬಹುದು. ನನ್ನಂಥ ಸ್ಮಾರ್ಟ್ ಹುಡುಗನನ್ನು ನೋಡಿದರೆ ಎಲ್ಲರಿಗೂ ಪ್ರೀತಿಯಾಗುವುದರಲ್ಲಿ ಡೌಟೇ ಇಲ್ಲ ಎಂದುಕೊಳ್ಳುವಾಗ ಅವನ ಮನಸ್ಸು, ಲೋ ಮಲಗೋ, ಅದೆಷ್ಟು ಒಬ್ಬನೇ ಮಾತನಾಡುತ್ತೀಯಾ ಎಂದಾಗ ಸಂತೋಷ್, ಹಾ ಯಾರು ಮಾತನಾಡಿದ್ದು ಎಂದು ಸುತ್ತಲೂ ನೋಡಿ ಯಾರೂ ಇಲ್ಲ, ಈ ಮುಲ್ಲಂಗಿ ಮಾತನಾಡಿದ್ದ ಎಂದು ನೋಡಿದಾಗ ಸೌಮ್ಯ ಗೊರಕೆ ಹೊಡೆಯುವುದನ್ನು ನೋಡಿ, ಛೆ, ನಾನೊಬ್ಬ ಇಲ್ಲಿ ನಿದ್ದೆ ಬರದೆ ಸಾಯುತ್ತಾ ಇದ್ರೆ ಇವಳಿಗೆ ನಿದ್ದೆ ಎಂದು ಕೋಪದಿಂದ ತಾನೂ ಅವಳ ಪಕ್ಕದಲ್ಲಿಯೇ ಮಲಗಿಬಿಡುತ್ತಾನೆ. ಬೆಳಗ್ಗೆ ಎದ್ದ ಸೌಮ್ಯ ತಾನು ಸಂತೋಷ್ ಪಕ್ಕ ಯಾವಾಗ ಮಲಗಿದೆ ಎಂದು ಯೋಚಿಸುತ್ತಿರುವಾಗ ಸಂತೋಷ್ ಎಚ್ಚರವಾಗಿ, ಏನ್ರಿ ನೀವು ಒಂಟಿ ಹುಡುಗ ಅಂದು ನನ್ನ ಪಕ್ಕಕ್ಕೆ ಬಂದ್ ಮಲ್ಗೋದಾ? ಹೀಗಾದರೆ ನನ್ನ ಶೀಲ ಏನಾಗಬಾರದು ಹಾ ಎಂದು ರೇಗಿಸಿದಾಗ ಸೌಮ್ಯ, ನಾನು ಯಾವಾಗ ಇಲ್ಲಿಗೆ ಬಂದೆ ಎನ್ನುತ್ತಾಳೆ. ಸಂತೋಷ್ನ ಕೇಳುವುದು ನೋಡಿ, ನಾನೇ ಇವಳನ್ನು ಎತ್ತುಕೊಂಡು ಬಂದು ನನ್ನ ಪಕ್ಕದಲ್ಲಿ ಮಲಗಿಸಿದಂತೆ ಮಾತನಾಡುತ್ತಾಳೆ ಎಂದಾಗ ಸೌಮ್ಯ, ಆಗಲ್ಲ ಅದು ಎಂದು ಹೇಳ ಹೊರಟವಳನ್ನು ತಡೆದು, ಸಾಕು ಸಾಕು, ಈಗ ನನಗೆ ಮೂಡಿಲ್ಲ. ಹಾಗೆ ಒಂದು ಕಂಡೀಷನ್, ನಿಮ್ಮ ಗೊರಕೆ ಸೌಂಡನ್ನು ಕಡಿಮೆ ಮಾಡಿಕೊಂಡರೆ ಮಾತ್ರ ಈ ರೂಮಿನಲ್ಲಿ ಜಾಗ, ತಿಳಿತಾ ಎಂದು ಮುಸುಕು ಹಾಕಿ ಮಲಗಿಬಿಡುತ್ತಾನೆ. ಸೌಮ್ಯ ಎದ್ದು ಸ್ನಾನ ಮಾಡಿ ಕೆಳಗೆ ಹೋದಾಗ ಕಾಫಿ ಕುಡಿಯುತ್ತಾ ಕುಳಿತಿದ್ದ ಸಂದೇಶ್, ಗುಡ್ ಮಾರ್ನಿಂಗ್ ಸೌಮ್ಯ ಎನ್ನುತ್ತಾನೆ. ಸೌಮ್ಯ ನಸುನಗುತ್ತಾ ಅಡಿಗೆ ಮನೆಗೆ ಹೋಗುತ್ತಾಳೆ. ಸಂದೇಶ್ ಬೇಕು ಹಿಂದೆ ಎದ್ದು ಒಳಗೆ ಹೋಗಿ, ಸೌಮ್ಯ ಇವತ್ತು ಫ್ರೀ ಇದ್ದೀರಾ ಎಂದಾಗ ಸೌಮ್ಯ, ಹಾ ಯಾಕೆ ಅಣ್ಣ ಎನ್ನುತ್ತಾಳೆ. ಸಂದೇಶ್ ಬಾಗಿಲಾಚೆ ಇಣುಕಿ ನೋಡಿ ಸಂತೋಷ್ ಬರುವುದು ಖಾತ್ರಿಪಡಿಸಿಕೊಂಡು, ಏನಿಲ್ಲ, ಹೊಸ ಮೂವಿ ಬಂದಿದೆ, ಹೋಗ್ತಾ ಇದ್ದೆ, ನೀನು ಫ್ರೀ ಇದ್ದರೆ ಬರಬಹುದಲ್ವಾ ಎಂದಾಗ ಸೌಮ್ಯ, ಅದು ಅಣ್ಣ, ನಾನು ಮೂವೀಸ್ ನೋಡುವುದಿಲ್ಲ, ಆದರೆ ನಾನು ಕೊನೆಯ ಬಾರಿಗೆ ನೋಡಿದ ಸಿನಿಮಾ ಅದನ್ನೇ ಮರಳಿ ಮರಳಿ ನೋಡುವ ಹುಚ್ಚು ನನಗೆ ಎಂದಾಗ, ಸಂದೇಶ್ ಕುತೂಹಲದಿಂದ ಯಾವ ಸಿನಿಮಾ ಎಂದು ಕೇಳುತ್ತಾನೆ. ಸೌಮ್ಯ ನಾಚುತ್ತಾ ಶೃಂಗಾರ ಕಾವ್ಯ ಎನ್ನುತ್ತಾಳೆ. ಹಳೆಯ ಸಿನಿಮಾ, ನನಗೆ ತುಂಬಾ ಇಷ್ಟ ಅದು. ಅದರಲ್ಲಿ ಗಂಡ ಹೆಂಡತಿಗೆ ತುಂಬಾ ಪ್ರೀತಿ ಮಾಡುತ್ತಿರುತ್ತಾನೆ. ಆದರೆ ಹೆಂಡತಿ ಕೊನೆಯಲ್ಲಿ ಸಾಯುತ್ತಾಳೆ ಎಂದು ದುಃಖ ಪಡುವವಳ ಮುಖವನ್ನು ನೋಡಿ ಸಂದೇಶ್, ಪೂರ್ ಗರ್ಲ್, ಎಷ್ಟು ಮುಗ್ಧ ಈಕೆ. ಸಂತೋಷ್ ಲಕ್ಕಿ ಫೆಲೋ, ಇಂಥ ಮುದ್ದಾದ ಗೊಂಬೆಯ ಕೈ ಹಿಡಿಯಲು. Don't worry Soumya, don't be sad ಎಂದು ಏನೋ ಯೋಚಿಸಿ ಹೊರಬಂದು ಬೇಕು ಎಂದೇ, ಸರಿ ಸೌಮ್ಯ, ನಾಲ್ಕು ಗಂಟೆಗೆ ರೆಡಿಯಾಗಿರೋ, ನಾವಿಬ್ಬರೂ ಸಿನಿಮಾ ನೋಡಲು ಹೋಗೋಣ ಎಂದು ತನ್ನ ರೂಮಿಗೆ ಹೋದ ಸಂದೇಶ್ನನ್ನು ಹಿಂಬಾಲಿಸಿದ ಸಂತೋಷ್ ಅವನು ಬಾತ್ರೂಮ್ಗೆ ಹೋದದ್ದು ನೋಡಿ ಹೊರಗಡೆಯಿಂದ ಬಾಗಿಲು ಲಾಕ್ ಮಾಡುತ್ತಾ, ಮಗನೇ, ನನ್ನ ಹೆಂಡತಿ ಜೊತೆಗೆ ನೀನು ಸಿನಿಮಾ ನೋಡುವುದಾ? ನೆವರ್. ನನ್ನ ಹೆಂಡತಿ ಜೊತೆಗೆ ನಾನೊಬ್ಬನೇ ಸಿನಿಮಾ ನೋಡುತ್ತೇನೆ ಎಂದು ಕೆಳಗೆ ಹೋಗುತ್ತಾನೆ. ಕೆಳಗೆ ಬಂದ ಸಂತೋಷ್ ನೇರ ಸೌಮ್ಯಾಳ ಬಳಿ ಹೋಗಿ, ನಾವು ಹೊರಗೆ ಹೋಗ್ತಾ ಇದ್ದೀವಿ, ಬೇಗ ರೆಡಿಯಾಗು ಎಂದು ಹೇಳಿ ಹೊರಟವನನ್ನು ಸೌಮ್ಯ ಆಶ್ಚರ್ಯದಿಂದ ನೋಡಿದಾಗ ಲಕ್ಷ್ಮಿ ನಗುತ್ತಾ, ನಮ್ಮ ಪ್ಲಾನ್ ವರ್ಕ್ ಆಗ್ತಿದೆ, ಸಂದೇಶ್ ಎಲ್ಲಿ ಸೌಮ್ಯಾಳನ್ನು ಸಿನಿಮಾಕ್ಕೆ ಕರೆದುಕೊಂಡು ಹೋಗಿಬಿಡುತ್ತಾನೆ ಎಂದು ಈ ಮಗರಾಯ ಈ ರೀತಿ ನಾಟಕ ಮಾಡುತ್ತಿದ್ದಾನೆ. ದೇವರೇ, ಏನೇ ಆಗಲಿ ಈ ಎರಡೂ ಜೀವಗಳನ್ನು ಆದಷ್ಟು ಬೇಗ ಒಂದು ಮಾಡಪ್ಪ ಎಂದು ಪ್ರಾರ್ಥಿಸುತ್ತಾರೆ. ಸೌಮ್ಯ ಬೇಗ ಹೋಗಮ್ಮ, ರೆಡಿಯಾಗು ಎಂದಾಗ ಸೌಮ್ಯ ಅತ್ತೆ ಅದು ನಾನು ಎಂದು ರಾಗ ಎಳೆದಾಗ ಲಕ್ಷ್ಮಿಯವರು, ಅದೆಲ್ಲ ಆಮೇಲೆ, ಮೊದಲು ಗಂಡನ ಜೊತೆಗೆ ಸಮಯ ಕಳೆಯಮ್ಮ, ಎಲ್ಲ ಒಳ್ಳೆಯದಾಗುತ್ತೆ ಎಂದು ಸೌಮ್ಯಳನ್ನು ಕಳಿಸುತ್ತಾರೆ. ಲಕ್ಷ್ಮಿಯ ಒತ್ತಾಯಕ್ಕೆ ಸೌಮ್ಯ ಸರಿ ಎಂದು ರೆಡಿಯಾಗಿ ಬರುತ್ತಾಳೆ. ಅವಳು ಕೆಳಗೆ ಬಂದಾಗ ಲಕ್ಷ್ಮಿಯವರೇ ಅವಳನ್ನು ನೋಡಿ ಕಳೆದು ಹೋಗುತ್ತಾರೆ. ಕಾರಣ, ಸೌಮ್ಯ ಅಷ್ಟು ಮುದ್ದಾಗಿ ಕಾಣಿಸುತ್ತಿರುತ್ತಾಳೆ. ಬೇಬಿ ಪಿಂಕ್ ಸೀರೆ, ಬ್ಲೂ ಕಲರ್ ವಿತ್ ಗೋಲ್ಡನ್ ಸ್ಟೋನ್ಸ್ನಿಂದ ವರ್ಕ್ ಮಾಡಲ್ಪಟ್ಟಿರುತ್ತದೆ. ಅದಕ್ಕೆ ಒಪ್ಪುವ ಬಳೆ, ಕೊರಳಲ್ಲಿ ಪುಟ್ಟ ನೆಕ್ಲೆಸ್, ಹಾಗೆ ಅದಕ್ಕೆ ಒಪ್ಪುವಂತಹ ಪುಟ್ಟ ಕಿವಿಯೋಲೆ ಧರಿಸಿದ ಸೌಮ್ಯಾಳನ್ನು ನೋಡಿದ ಸಂತೋಷ್ ಹಾಗೆ ನೋಡುತ್ತಾ ನಿಂತು ಬಿಡುತ್ತಾನೆ. ಲಕ್ಷ್ಮಿ ನಗುತ್ತಾ ಸಂತೋಷ್ ಎಂದಾಗ ಸಂತೋಷ್ ಹಾ ಅಮ್ಮ ಎನ್ನುತ್ತಾನೆ. ಲಕ್ಷ್ಮಿ ಹೋಗಿ ಬನ್ನಿ ಎಂದಾಗ ಸರಿ ಎಂದು ಇಬ್ಬರೂ ಹೋಗುತ್ತಾರೆ. ಕಾರಿನಲ್ಲಿ ಸೌಮ್ಯಾಳೊಂದಿಗೆ ಒಂದು ಮಾತನಾಡದೆ ಗಾಡಿ ಚಲಾಯಿಸುವವನನ್ನು ನೋಡಿದ ಸೌಮ್ಯ ಮನದಲ್ಲಿಯೇ, ಈ ಮನುಷ್ಯ ಒಮ್ಮೆ ಗಂಟಲು ಹೊಡೆದು ಹೋಗುವಷ್ಟು ಮಾತನಾಡುತ್ತಾರೆ, ಮತ್ತೊಮ್ಮೆ ಶಾಂತವಾಗಿ ಮೌನಿ, ಯಾಕೆ ಹೀಗೆ ಎಂದು ಯೋಚಿಸುತ್ತಾ ಸೌಮ್ಯ ತಾನೇ ಮುಂದಾಗಿ ನಾವೆಲ್ಲಿಗೆ ಹೋಗ್ತಾ ಇದ್ದೀವಿ ಎಂದು ಕೇಳುತ್ತಾಳೆ. ಸಂತೋಷ್ ಶೋ ಎಂದು ಸನ್ನೆ ಮಾಡಿ ಗಾಡಿ ನಿಲ್ಲಿಸುತ್ತಾ ಬನ್ನಿ ಎಂದು ಅವಳ ಕೈ ಹಿಡಿದು ನಡೆಯುತ್ತಾನೆ. ಸಂತೋಷ್ ಸೌಮ್ಯಾಳನ್ನು ಎಲ್ಲಿಗೆ ಕರೆದುಕೊಂಡು ಹೋಗಿರುವುದು? ಸಂತೋಷ್ ಜುಮುಕಿ ಹುಡುಗಿಯನ್ನು ಮರೆತು ಸೌಮ್ಯಾಳೊಂದಿಗೆ ಸಂತೋಷವಾಗಿ ಇರುತ್ತಾನಾ?
ಮುಂದೆ ಇವರಿಬ್ಬರ ಜೀವನ ಹೇಗಿರಲಿದೆ? ಶಂಕರ್ ಅವರು ಆ ರಹಸ್ಯವನ್ನು ಯಾವಾಗ ಹೇಳುತ್ತಾರೆ? ಕಾಯ್ದು ನಿರೀಕ್ಷಿಸಿ. ಭಾಗ ಆರು ಮುಂದುವರಿಯುತ್ತದೆ. ಭಾಗ ಆರಿನ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.